ದೇವಸ್ಥಾನ ತೋಕೂರು ಹಳೆಯಂಗಡಿ, ಮುಲ್ಕಿ ತಾಲೂಕು ಮದ್ದೇರಿ ಸ್ಥಾನದ ಪುನರ್ ಪ್ರತಿಷ್ಠಾ ಕಲಶಾಭಿಷೇಕ ಮತ್ತು ನೇಮೋತ್ಸವವು ಇಂದಿನಿಂದ ದಿನಾಂಕ 7/5/2025 ಬುಧವಾರದಿಂದ ದಿನಾಂಕ 9/5/2025 ಶುಕ್ರವಾರದವರೆಗೆ 10ನೆಯ ತೋಕೂರು ಗ್ರಾಮದಲ್ಲಿ ಸಮಗ್ರ ಜೀರ್ಣೋದ್ಧಾರದ ಅಂಗವಾಗಿ ನೂತನವಾಗಿ ನಿರ್ಮಿಸಿರುವ ಮದ್ದೇರಿ ಸ್ಥಾನದಲ್ಲಿ ಉಳ್ಳಾಯ, ಮೈಸಂದಾಯ, ಕಾಂತೇರಿ ಜುಮಾದಿ ಬಂಟ, ಸರಳ ಜುಮಾದಿ ಬಂಟ ದೈವಗಳ ಪುನರ್ ಪ್ರತಿಷ್ಠಾ ಕಲಶಾಭಿಷೇಕ ಮತ್ತು ನೇಮೋತ್ಸವವು ದೇವತಾನುಗ್ರಹದಿಂದ ತೋಕೂರು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಮಧುಸೂದನ್ ಆಚಾರ್ಯ ಹಾಗೂ ಶ್ರೀ TS Prabhakar Rao Kambalabettu ಇವರ ನೇತೃತ್ವದಲ್ಲಿ ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ಜರುಗಲಿರುವುದು. ಆ ಪ್ರಯುಕ್ತ ಭಗವದ್ಭಕ್ತರಾದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತನುಮನ ಧನಗಳಿಂದ ಸಹಕರಿಸಿ ಶ್ರೀ ದೈವಗಳ ಸಿರಿಮುಡಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಕೃತಾರ್ಥರಾಗಬೇಕಾಗಿ ಅಪೇಕ್ಷಿಸುವ ಗೌರವಾಧ್ಯಕ್ಷರು ಶ್ರೀ ಟಿ ಭಾಸ್ಕರ್ ಶೆಟ್ಟಿ ತೋಕೂರು ಗುತ್ತು, ಶ್ರೀ ಹರಿದಾಸ್ ಭಟ್, ಶ್ರೀ ಸದಾಶಿವ ಶೆಟ್ಟಿ ಬೈಲಗುತ್ತು ಪಂಜ, ಶ್ರೀ ಟಿ ಪ್ರಭಾಕರ್ ರಾವ್ ಕಂಬಳಬೆಟ್ಟು, ಶ್ರೀ ರಾಜೇಶ್ ಸಾಲಿಯನ್ ನೆಲ ಇಲ್ಲು ತೋಕೂರು, ಶ್ರೀ ಪದ್ಮನಾಭ ಆಚಾರ್ಯ ಅಧ್ಯಕ್ಷರು, ಶ್ರೀ ಮೋಹನ್ ದಾಸ್ ಉಪಾಧ್ಯಕ್ಷರು, ಶ್ರೀ ಪುರುಷೋತ್ತಮ ಕೋಟ್ಯನ್ ಕೋಶಾಧಿಕಾರಿ, ಶ್ರೀ ಹೇಮನಾಥ್ ಅಮೀನ್ ಪ್ರಧಾನ ಕಾರ್ಯದರ್ಶಿ, ಶ್ರೀ ಹರಿಪ್ರಸಾದ್ ಜಿ ಶೆಟ್ಟಿ ಅಧ್ಯಕ್ಷರು ಬೆಂಗಳೂರು ಸಮಿತಿ, ಶ್ರೀ ರಾಮಣ್ಣ ಬಿ ದೇವಾಡಿಗ ಅಧ್ಯಕ್ಷರು ಮುಂಬೈ ಸಮಿತಿ, ಶ್ರೀ ಕಿರಣ್ ಸಿದ್ದು ಪೂಜಾರಿ ಅಧ್ಯಕ್ಷರು ದುಬೈ ಸಮಿತಿ, ಜೀರ್ಣೋದ್ಧಾರ ಸಮಿತಿ.